Hello everyone, welcome to our channel. ಇವತ್ತು ನಾನು ನಿಮಗೆಲ್ಲ ತುಂಬ ಯೂಸ್ಫುಲ್ ಆಗಿರುವಂತಹ ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು, ಚಿಕ್ಕವರು ದೊಡ್ಡವರು ಯಾರಾದರೂ ಸರಿ ಮಕ್ಕಳು ಇದ್ದೇ ಇರ್ತಾರೆ. ಅವ್ರಿಗೆ ನಾವು ಈ ಥರ ಟೀ ಶರ್ಟ್ಗಳನ್ನ ತೊಗೊಂಡಿರ್ತೀವಿ. ಈ ಟೀ ಶರ್ಟ್ಗಳೇನಪ್ಪ ಅಂದರೆ ಚೆನ್ನಾಗೇ ಇರ್ತವೆ, ಏನೂ ಆಗಿರಲ್ಲ. ಇಲ್ಲಿ ನೋಡಿ, ಎಲ್ಲೂ ಏನೂ ಆಗಿಲ್ಲ. ಈ ಜಾಸ್ತಿ ಈ ಕಂಕಳ ಹತ್ರ ಮಾತ್ರ ಸ್ವಲ್ಪ ಈ ಥರ ಹೋಗ್ಬಿಟ್ಟಿರುತ್ತೆ ಹೋಲ್ ಹೋಲಾಗಿ. ಈ ಸ್ವಲ್ಪ ಹೋಲಾದರೂ ಕೂಡ ಇನ್ನು ಮಕ್ಕಳು ಅದನ್ನು ಹಾಕೊಳ್ಳೋದೇ ಇಲ್ಲ. ಇದು ಅಷ್ಟೇ, tshirt ತುಂಬ ಚೆನ್ನಾಗಿದೆ. ಇಲ್ಲಿ ಒಂದೊಂದು ಕಡೆ ಈ ಥರ ಅಂದರೆ ಬ್ರಷಲ್ಲೆಲ್ಲ ಉಜ್ಜಿ ವಾಶ್ ಮಾಡ್ತೀವಲ್ಲ, ಅದರಿಂದ ಹೋಲಾಗಿ ಹಾಳಾಗಿದೆ. ಈ ಟೀ ಶರ್ಟ್ಗಳನ್ನ ನಾವು ಬಿಸಾಕೋಕ್ಕಿನ್ನ ಯಾವ ರೀತಿ ಮತ್ತೆ ನಾವು reuse ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ನನ್ನ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಟಿ ಶರ್ಟಲ್ಲಿ ಎಲ್ಲೆಲ್ಲಿ ಹೋಲ್ಸ್ ಇದೆ ನೋಡ್ಕೊಳ್ಳಿ. ನಾನು ಇದನ್ನ ಕೆಳಗಡೆ ಎಲ್ಲೂ ಕಟ್ ಮಾಡೋಕ್ಕೋಗಿಲ್ಲ. ನೋಡಿ, ಮೇಲ್ಗಡೆ ಈ ನೆಕ್ ತನಕ, ಇಲ್ಲಿ ತನಕ ಎಷ್ಟು ಇದೆ ಅಷ್ಟಕ್ಕೆ ಈ ಥರ ಮಾರ್ಕ್ ಹಾಕೊತೀನಿ. ಇಲ್ಲೊಂದು 3 ಇಂಚ್ಗೆ ಮಾರ್ಕ್ ಹಾಕೊತೀನಿ, ಮತ್ತು ಇನ್ನೊಂದು 2 ಇಂಚ್ಗೆ ಒಂದು ಮಾರ್ಕ್ ಹಾಕೊತೀನಿ. ಸಿಂಪಲ್ಲಾಗಿ ಈ ಥರ ಟೀ ಶರ್ಟ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಡ್ರೆಸ್ಗೆಲ್ಲ, ಡ್ರೆಸ್ ಒಳಗಡೆಗೆಲ್ಲ ಹಾಕೊಳ್ಳೋಕ್ಕೆ ಸಿಮ್ಮಿಸ್ನ ಈಸಿಯಾಗಿ ಈ ರೀತಿ ಕಟ್ಟಿಂಗ್ನ ಮಾಡ್ಕೋಬೋದು. ಒಂದು 6 ಇಂಚ್ ತೊಗೊಂಡಿದ್ದೀನಿ. ನಾವು ಡೀಪ್ ಸ್ವಲ್ಪ ಜಾಸ್ತಿನೇ ಇಟ್ಕೋಬೋದು, ಏಕೆಂದರೆ ಡ್ರೆಸ್ಗೆಲ್ಲ ಡೀಪ್ ಎಷ್ಟು ಜಾಸ್ತಿನೇ ಇರುತ್ತಲ್ವ, ಅದಕ್ಕೋಸ್ಕರ ಡ್ರೆಸ್ಗಿನ್ನ ಜಾಸ್ತಿ ಡೀಪ್ ಬರೋ ಥರ 6 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಡೀಪ್ ಬ್ರಾಡು ಅಷ್ಟೇ ಜಾಸ್ತಿ ತೊಗೊಂಡಿದ್ದೀನಿ. ಸುಮ್ಮನೆ ಚಿಕ್ಕದಾಗಿದೆ ಮತ್ತು ಹೋಲಾಗಿದೆ ಅಂತ ವೇಸ್ಟಾಗಿ ಬಿಸಾಕೋದ್ಕಿನ್ನ ಈ ರೀತಿ ಸಿಮ್ಮಿಸ್ಗಳನ್ನ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು.
ನಿಮಗೆ ಲೆಂತ್ ಇನ್ನೂ ಕಡಿಮೆ ಬೇಕು ಅಂದರೆ ಕೆಳಗಡೆ ಕಟ್ ಮಾಡೋಕೆ ಹೋಗ್ಬೇಡಿ, ಕೆಳಗಡೆ ಹೀಗೆ ಇರಲಿ, ಇಲ್ಲಿ ಮಾತ್ರ ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇಲ್ಲೂ ಕಟ್ ಮಾಡಿದ್ರೆ ನಮಗೆ ಜಾಸ್ತಿ ಇದು ಹೊಲಿಗೆ ಹಾಕಿದಷ್ಟು ಹೋಲಾಗುತ್ತೆ. ಸೊ ನಮಗೆ ಇಲ್ಲಿ ಮೇಲ್ಗಡೆನೇ ಲೆಂತ್ ಕಮ್ಮಿ ಬೇಕು ಅಂದರೆ ಇಲ್ಲೇ ಕಡಿಮೆ ಕಡಿಮೆ ಮಾಡ್ಕೊಳ್ಳಿ. ಡೀಪ್ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ 1 ಇಂಚು ಕಟ್ ಮಾಡ್ಕೋಬೋದು. ನಾನು ಇನ್ನೂ 1 ಇಂಚು ಕಟ್ ಮಾಡ್ಕೊತೀನಿ. ಇದು ಕಟ್ ಮಾಡಿಕೊಂಡು ನೆಕ್ಗೆ ಮತ್ತು ಈ ಕಂಕುಳ ಸೈಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಆರಾಮಾಗಿ 1 ರೂಪಾಯಿ ಖರ್ಚಿಲ್ದಂಗೆ ನಿಮಗೆ ಸಿಮಿಸ್ ರೆಡಿ ಆಗುತ್ತೆ. ಬನ್ನಿ ಇವಾಗ ಇದಕ್ಕೆ ಸ್ಟಿಚ್ ಮಾಡ್ಕೊಳ್ಳೋಣ. ಇದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದಾಗ ಈ ಪಟ್ಟಿ ಇನ್ನೂ ಚಿಕ್ಕದಾಗುತ್ತೆ. ಸುತ್ತ ಈ ರೀತಿ ಹೊಲ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ಮೇಲ್ಗಡೆ ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಂಡ್ರೆ ಸಿಮ್ಮಿಸ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಹಾಗೆ ಈಸಿ ಮೆಥಡಲ್ಲಿ ವೇಸ್ಟ್ ಆಗ್ತಾ ಇರುವಂಥ ಟೀ ಶರ್ಟ್ನ ಯೂಸ್ ಮಾಡಿಕೊಂಡು ಸಿಮ್ಮಿಸ್ನ ರೆಡಿ ಮಾಡಿದೆ ಅಂತ. ಇದೇ ರೀತಿ ನೀವು ನಿಮ್ಮ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಯೂಸ್ಫುಲ್ ವೀಡಿಯೋಗಳು ನಿಮಗೆ ಬೇಕು, ನೀವು ವೀಡಿಯೋಗಳನ್ನ ನೋಡಬೇಕು ಅಂತ ಇದ್ದರೆ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗೋಣ. Thank you for watching. ನಿಮಗೆ ಬೇಕು ಅಂದರೆ ಈ ಸೈಡಲ್ಲೂ ಕೂಡ ಫಿಟ್ ಬೇಕು, ಸ್ವಲ್ಪ ಇನ್ನೊಂದು ಸ್ವಲ್ಪ ಟೈಟ್ ಬೇಕು ಅಂದರೆ ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ.